ಮೀನರಾಶಿಯವರು ಗುರುಪಾದುಕಾ ಪೂಜೆಯನ್ನು ಮಾಡಿಕೊಳ್ಳುವುದರಿಂದ ಕಷ್ಟಗಳು ದೂರವಾಗ್ತದೆ. ಗುರು ಮನಸ್ಸು ಮಾಡಿದರೆ ನಮ್ಮನ್ನ ಹರಮುನಿದರು ಗುರು ಕಾಯುವ ಹೇಳುವಂತಹ ಒಂದು ಗಾದೆ ಇದೆ, ಗೊತ್ತಾ? ದೇಹದಲ್ಲಿ ದೋಷವಿಲ್ಲದ ಭಾಗ ಯಾವುದು ಅಂತ ಕೇಳಿದ್ರೆ ಅಂಗೈ ಮತ್ತು ಅಂಗಾಲು. ಆದ್ದರಿಂದ ಇದನ್ನ ಶುಭ್ರವಾಗಿಟ್ಕೊಳ್ಳಿ, ಶುದ್ಧವಾಗಿಟ್ಕೊಳ್ಳಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂಕೃತುಶ್ಚೇರತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಹೃದಯೋದ್ಭವ ಸ್ಥಿತಿಯುಭಶ್ಚಾನೇಕಥಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ನಾವು ಈಗಾಗಲೇ ವಾಸ್ತುವಿನ ವಿಷಯದಲ್ಲಿ 11 ರಾಶಿಗಳ ವಿಶೇಷತೆಯನ್ನು ನಾವು ತಿಳಿದುಕೊಂಡಿದ್ದಾಯಿತು. ಈಗ 12ನೇ ರಾಶಿಯಾದಂತಹ ಮೀನರಾಶಿಯ ವಿಶೇಷತೆಯನ್ನು ನಾವು ತಿಳಿದುಕೊಳ್ತಾ ಇದ್ದೇವೆ. ನೋಡಿ, ಒಂದು ಗ್ರಹಮಂಡಲ ಭಚಕ್ರ. ಈ ಭಚಕ್ರದಲ್ಲಿ ವಿಶೇಷವಾಗಿ 360 ಡಿಗ್ರಿಗಳಿರ್ತದೆ. ಆ 360 ಡಿಗ್ರಿಗಳಲ್ಲಿ ವಿಶೇಷವಾಗಿ ಕೊನೆ ಭಾಗದ ಅಂದ್ರೆ 230ರಿಂದ 260ರವರೆಗಿನ ಡಿಗ್ರಿ, ಅರ್ಥಾತ್ 30 ಡಿಗ್ರಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದ 2, 3 ಮತ್ತು 4ನೇ ಪಾದಗಳು, ಉತ್ತರಾಭಾದ್ರ ನಕ್ಷತ್ರದ 4 ಪಾದಗಳು, ರೇವತಿ ನಕ್ಷತ್ರದ 4 ಪಾದಗಳು, ರೇವತ್ಯಂತ ಮೀನ. ಹೀಗೆ ರೇವತಿ ನಕ್ಷತ್ರದ ಕೊನೆಯ ಭಾಗದವರೆಗೆ ಸೇರಿ 30 ಡಿಗ್ರಿ ಆಗ್ತದೆ. ಇದು ಮೀನರಾಶಿಯಾಗಿದೆ. ಇದಕ್ಕೆ ಅಧಿಪತಿ ಗುರು ಆಗಿದ್ದಾನೆ. ಗುರುವಿಗೆ ಹೇಳಿರ್ತಕ್ಕಂತಹದ್ದು ಉತ್ತರ ದಿಕ್ಕು. ಆದ್ದರಿಂದ ಉತ್ತರದ ಭಾಗದ ಬಾಗಿಲಿನ ಮನೆಯಲ್ಲಿ ನಾವು ವಾಸ ಮಾಡುವುದರಿಂದ, ಈಶಾನ್ಯ ದಿಕ್ಕಿನಲ್ಲಿ ಉತ್ತರ ಭಾಗದ ಬಾಗಿಲಿನ ಮನೆಯಲ್ಲಿ ವಾಸ ಮಾಡುವುದರಿಂದ ನಮಗೆ ವಿಶೇಷವಾದಂತಹ ಫಲವನ್ನು ಕೊಡ್ತಾನಂತೆ ಗುರು. ಗುರು ಮನಸ್ಸು ಮಾಡಿದರೆ ನಮ್ಮನ್ನ ಹರಮುನಿದರು ಗುರು ಕಾಯುವ ಹೇಳುವಂತಹ ಒಂದು ಗಾದೆ ಇದೆ, ಗೊತ್ತಾ? ಹರ ಮುನಿದರು ಸಹಿತವಾಗಿ ಶಿವನು ಒಮ್ಮೆ ಕೋಪಿಷ್ಠನಾದ, ಆಗ ಗುರು ಅದನ್ನು ಅವನನ್ನು ಕಾಪಾಡ್ತಾನೆ. ಆದ್ರಿಂದ ಗುರುವಿನ ಅನುಕೂಲತೆಯನ್ನು ನಾವು ಪಡೆದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಗುರು ಒಬ್ಬವನು ನಮ್ಮ ಬಲದಲ್ಲಿದ್ದಾನೆ ಅಂತ ಆದ್ರೆ, ನಮಗೆ ಗುರುಬಲ ಇದೆ ಅಂತ ಆದ್ರೆ, ಆಗ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗಲೂ ಹಿಂಜರಿಯುವುದಿಲ್ಲ. ಶುಭ ಕಾರ್ಯವನ್ನು ಮಾಡಿಕೊಳ್ಳಿಕ್ಕೆ ಗುರುವಿನ ಬಲ ಬೇಕೇ ಬೇಕಾಗಿರ್ತಕ್ಕಂತಹದ್ದು. ಗುರು ಇದ್ದಾನೆ ಅಂದರೆ ನಿಮಗೆ ಉಪನಯನವನ್ನು ಮಾಡಿಸ್ತಾನೆ, ವಿವಾಹಾದಿ ಸಂಸ್ಕಾರವನ್ನು ಕೊಡಿಸ್ತಾನೆ, ಅಥವಾ ವಿವಾಹಿತ ಸ್ತ್ರೀಯು ಒಳ್ಳೆಯವಳು ಸಿಕ್ಕಿರ್ತಾಳೆ, ಸಂತಾನ ಭಾಗ್ಯವೂ ಲಭಿಸ್ತದೆ, ಕೌಟುಂಬಿಕ ಜೀವನ ಸುಖಮಯವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಗುರುವಿನ ಅನುಕೂಲತೆ ಇಲ್ಲದೆ ಹೋದಲ್ಲಿ ಇದೆಲ್ಲವೂ ವ್ಯತಿರಿಕ್ತವಾದಂತಹ ಫಲವನ್ನು ಅನುಭವಿಸಬೇಕಾಗ್ತದೆ. ಗುರು ಉತ್ತರ ದಿಕ್ಕಿನ ಬಾಗಿಲಿಗೆ ಅಧಿಪತಿಯಾಗಿರ್ತಕ್ಕಂಥವನು, ಉತ್ತರ ಭಾಗದ ರಸ್ತೆಗೆ ಅಧಿಪತಿಯಾಗಿರ್ತಕ್ಕಂಥವನು. ಹೀಗಾಗಿ ನಿಮ್ಮ ಗ್ರಹಮಂಡಲದಲ್ಲಿ ಈಶಾನ್ಯ ಭಾಗದಲ್ಲಿದ್ದಾನೆ. ಗ್ರಹಮಂಡಲದಲ್ಲಿ ಅವನಿರತಕ್ಕಂತಹ ಸ್ಥಳವೂ ಈಶಾನ್ಯ ಭಾಗವಾಗಿರ್ತಕ್ಕಂತಹದ್ದು. ಆದ್ದರಿಂದ ಉತ್ತರ ಮತ್ತು ಈಶಾನ್ಯದ ಮಧ್ಯಭಾಗದ ಉತ್ತರಾಭಿಮುಖವಾಗಿರತಕ್ಕಂತಹ ಬಾಗಿಲಿನ ಮನೆಯಲ್ಲಿ ವಾಸ ಮಾಡುವುದರಿಂದ ಗುರುವಿನ ಸಂಪೂರ್ಣ ಅನುಕೂಲತೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಗುರು ದೈವಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು, ದೇವರಿಗೆ ಅಧಿಪತಿಯಾಗಿರ್ತಕ್ಕಂಥವನು. ದೇವತಾನುಕೂಲವನ್ನ, ದೈವಾನುಕೂಲವನ್ನ ನಾವು ಪಡೆದುಕೊಳ್ಳಬೇಕು ಅಂತಾದರೆ ನಾವು ಗುರುವಿನ ಆರಾಧನೆಯನ್ನು ಜಾಸ್ತಿಯಾಗಿ ಮಾಡಬೇಕಾಗಿರ್ತಕ್ಕಂತಹದ್ದು. ಮನೆ ಮನೆಯಲ್ಲೂ ಸಹಿತವಾಗಿ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಅಂತಾದರೆ ಶಿವಾನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ಮಂತ್ರಾಲಯದ ಮಹಾಗುರುಗಳಾಗಿರತಕ್ಕಂತಹ ರಾಘವೇಂದ್ರ ಸಾರ್ವಭೌಮರ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದ ನಮಗೆ ಎಲ್ಲ ಕಷ್ಟ ದೋಷಗಳು ಪರಿಹಾರವಾಗ್ತದೆ, ಸುಖ ಉಂಟಾಗ್ತದೆ ಮೀನರಾಶಿಯವರಿಗೆ. ಮೀನರಾಶಿಯವರು ಗುರುಪಾದುಕಾ ಪೂಜೆಯನ್ನು ಮಾಡಿಕೊಳ್ಳುವುದರಿಂದ ಕಷ್ಟಗಳು ದೂರವಾಗ್ತದೆ. ಗುರು ಪಾದಕ್ಕೆ ಅಧಿಪತಿ ಆಗಿರತಕ್ಕಂಥವನು. ಆದ್ದರಿಂದ ಪಾದದ ಭಾಗವನ್ನ, ಕೈಯ ಭಾಗವನ್ನು ನೋಡಿ, ಕೈ ಅಂಗೈಗಳಿಗೆ ಈ ಕೈಯಿಂದ ಇಲ್ಲಿಂದ ಈಚೆಗೆ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಆದ್ದರಿಂದ ಅಂಗೈಗೂ ಅಂಗಾಲಿಗೂ ದೋಷ ಇಲ್ಲ ಅಲ್ವೇ? ಆದ್ದರಿಂದ ದೋಷವಿಲ್ಲದ, ದೇಹದಲ್ಲಿ ದೋಷವಿಲ್ಲದ ಭಾಗ ಯಾವುದು ಅಂತ ಕೇಳಿದ್ರೆ ಅಂಗೈ ಮತ್ತು ಅಂಗಾಲು. ಆದ್ದರಿಂದ ಇದನ್ನ ಶುಭ್ರವಾಗಿಟ್ಕೊಳ್ಳಿ, ಶುದ್ಧವಾಗಿಟ್ಕೊಳ್ಳಿ. ಆಗ ನಿಮಗೆ ಗುರುವಿನ ಅನುಕೂಲತೆ ಇರ್ತದೆ, ಗುರುವಿನ ಅನುಗ್ರಹ ಇರ್ತದೆ, ಶುಭ ಉಂಟಾಗ್ತದೆ. ಉತ್ತರ ಬಾಗಿಲಿನಲ್ಲಿ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರವನ್ನ ಪ್ರತಿನಿತ್ಯವೂ ನೀವು 3 ಸಾರಿ ಪಠನ ಮಾಡುವುದರಿಂದ ಗುರುವಿನ ಸಂಖ್ಯೆ 3. ಆದ್ದರಿಂದ 3 ಸಂಖ್ಯೆಯನ್ನು ನೀವು ಬಳಸಿಕೊಳ್ಳಬೇಕು. ಮನೆ ನಂಬರ್ 3, ಸೈಟ್ ನಂಬರ್ 3, ವಾಹನ ನಂಬರ್ 3 ಕೊನೆಗೆ, ಅಥವಾ ಮೊಬೈಲ್ ನಂಬರ್ 3 ಕೊನೆಯ ಭಾಗದಲ್ಲಿ. ಆದರೆ 3 ರಸ್ತೆ ಕೂಡುವ ಜಾಗದಲ್ಲಿ ಮಾತ್ರ ಮನೆ ಮಾಡಿಕೊಳ್ಳಬೇಡಿ, ಕುತ್ತಿರ್ತದೆ. ಆದ್ದರಿಂದ 3 ರಸ್ತೆಯ ಜಾಗವನ್ನು ಬಿಟ್ಟು, ಕುತ್ತಿನ ಭಾಗವನ್ನು ಬಿಟ್ಟು ಉಳಿದ ಭಾಗದಲ್ಲಿ ಮನೆ ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ. ಮೀನರಾಶಿಯವರು ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. Heggadde ಸ್ಟುಡಿಯೋವನ್ನು ಫಾಲೋ ಮಾಡಿ. ಜೊತೆಯಲ್ಲಿ ನಮ್ಮ ನಂಬರ್ ಕೆಳಗೆ ಭಾಗದಲ್ಲಿ ಬರ್ತಾ ಇರ್ತದೆ, ನಿಮಗೆ ಬೇಕಾಗಿದ್ದಲ್ಲಿ ನೀವು ಕರೆ ಮಾಡಬಹುದು, ಭೇಟಿ ಮಾಡಬಹುದು, ಅನುಕೂಲವನ್ನು ಪಡೆದುಕೊಳ್ಬಹುದು. ಶುಭ ಆಗಲಿ.